Welcome back to AYUSH and Akanksha YouTube channel. ನನಗೆ ತುಂಬ ದಿನಗಳಿಂದ ವಿಡಿಯೋಸ್ಗಳನ್ನು ಹಾಕಲಿಕ್ಕೆ ಆಗಿರಲಿಲ್ಲ. ಹಾಗೆ ಕಮೆಂಟ್ನಲ್ಲಿ ಕೆಲವೊಂದು ಪ್ರಶ್ನೆಗಳು ಬಂದಿದೆ. ಹೆಚ್ಚಾಗಿ ಕೇಳಿದಂತಹ ಪ್ರಶ್ನೆ ಏನಂದರೆ, ಈಗ ನಮ್ಮ ಮಲ್ಲಿಗೆ ಗಿಡಗಳ ಎಲೆಗಳು ಹಳದಿ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದನ್ನು ಯಾವ ರೀತಿಯಲ್ಲಿ ಸರಿಪಡಿಸಬಹುದು ಅಂತ ಕೇಳಿದ್ದಾರೆ. ಇದರ ಬಗ್ಗೆ ನಾನು ಈ ಹಿಂದೆಯೇ ವಿಡಿಯೋಸ್ಗಳನ್ನು ಮಾಡಿದ್ದೇನೆ. ಈಗ ಪುನಃ ಇನ್ನಷ್ಟು ಜನರು ಕೇಳಿರುವುದರಿಂದ ಇದರ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಚಳಿಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ನೋಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅನ್ನುವಂತಹ ಒಂದು ವಿಡಿಯೋವನ್ನು ನಾನು ಈಗಾಗಲೇ ಹಾಕಿದ್ದೇನೆ. ಅದನ್ನು ನೀವು ನೋಡಿರಬಹುದು. ನೋಡದೇ ಇದ್ದಲ್ಲಿ ಇವಾಗಲೇ ನೋಡಿ, ಅದರಿಂದ ನಿಮಗೆ ತುಂಬಾ ಮಾಹಿತಿಗಳು ಸಿಗ್ತದೆ. ಚಳಿಗಾಲದಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡಿದಾಗ ಗಿಡಗಳು ಚೆನ್ನಾಗಿ ಬೆಳೀತದೆ ಅನ್ನುವುದರ ಬಗ್ಗೆ ನಾನು ಅದರಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ. ಈಗ ನಾನು ಆ ವಿಡಿಯೋದ ಬಗ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಚಳಿಗಾಲದಲ್ಲಿ ನೀವು ಗಿಡಗಳನ್ನು ಸರಿಯಾಗಿ ಆರೈಕೆ ಮಾಡಿದ್ದಲ್ಲಿ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗುವುದನ್ನು ತಪ್ಪಿಸಬಹುದು. ಈಗ ಹೆಚ್ಚಿನವರ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿರ್ತದೆ. ಇದಕ್ಕೆ ಮುಖ್ಯವಾದ ಒಂದು ಕಾರಣ ಅಂದರೆ ಚಳಿಗಾಲ ಅಂತಾನೆ ಹೇಳಬಹುದು. ಚಳಿಗಾಲದಲ್ಲಿ ಬೆಳಗ್ಗೆ ಬೀಳುವಂತಹ ಒಂದು ಹಿಮ ಅಥವಾ ಮಂಜು ಅಂತ ಹೇಳ್ತಾರೆ, ಅದು ಎಲೆಗಳ ಮೇಲೆ ನಿಂತು ಅಲ್ಲೇ ಎಲೆಗಳ ಬಣ್ಣ ಹಳದಿಯಾಗಲು ಪ್ರಾರಂಭವಾಗ್ತದೆ. ಇದಕ್ಕೆ ಪರಿಹಾರ ಏನಾದರೂ ಇದೆಯಾ ಅಂತ ಕೇಳಿದರೆ ಖಂಡಿತವಾಗಿಯೂ ಇದೆ. ನೀವು ಬೆಳಗ್ಗೆ ಬೇಗನೆ ಗಿಡಗಳ ಎಲೆಗಳ ಮೇಲೆ ನೀರನ್ನು ಸಿಂಪಡಿಸಬೇಕಾಗ್ತದೆ. ಈ ರೀತಿಯಾಗಿ ನಾವು ಬೆಳಗ್ಗೆ ಬೇಗನೆ ಗಿಡಗಳ ಎಲೆಗಳಿಗೆ ನೀರನ್ನ ಸಿಂಪಡಿಸಿದಾಗ ಗಿಡಗಳ ಎಲೆಗಳ ಮೇಲೆ ಬಿದ್ದಂತಹ ಹಿಮ ಅಥವಾ ಮಂಜು ಅಥವಾ ಹನಿ ಅಂತ ಹೇಳ್ತಾರೆ, ಅದನ್ನು ನಾವು ತೊಳೆದಂತಾಗ್ತದೆ. ಹೀಗೆ ಮಾಡುವುದರಿಂದ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗುವುದನ್ನು ಸ್ವಲ್ಪ ಮಟ್ಟಿಗೆ ನಾವು ತಡೆಯಬಹುದು. ಹಾಗೆಯೇ ಎರಡನೆಯದಾಗಿ ಪೋಷಕಾಂಶಗಳ ಕೊರತೆಯಿಂದಾಗಿ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿರ್ತದೆ. ಚಳಿಗಾಲದ ಮೊದಲು ಬರುವಂತಹ ಮಳೆಗಾಲದಲ್ಲಿ ಗಿಡಗಳಿಗೆ ಬೇಕಾದಂತಹ ಪೋಷಕಾಂಶಗಳನ್ನು ಒದಗಿಸುವಲ್ಲಿ ನಾವು ವಿಫಲರಾಗಿರ್ತೇವೆ. ಯಾಕಂದ್ರೆ ನಾವು ಗಿಡಗಳಿಗೆ ಯಾವುದೇ ರೀತಿಯಾದ ಒಂದು ಫರ್ಟಿಲೈಸರ್ ಅನ್ನು ಹಾಕಿದಾಗ ಅದು ಮಳೆ ನೀರಿನಲ್ಲಿ ತೊಳೆದು ಹೋಗಿರ್ತದೆ. ಹಾಗೆಯೇ ಗಿಡಗಳಿಗೆ ಒಳ್ಳೆಯ ಒಂದು ಪೋಷಕಾಂಶಗಳನ್ನು ನೀಡುವಂತಹ ಹಿಂಡಿಗಳನ್ನು ನಾವು ಗಿಡಗಳಿಗೆ ಹಾಕುವುದಿಲ್ಲ. ಇದರಿಂದ ಮಳೆಗಾಲ ಅಂತ್ಯವಾಗಿ ಚಳಿಗಾಲ ಪ್ರಾರಂಭವಾದಾಗ ಗಿಡಗಳಲ್ಲಿ ಪೋಷಕಾಂಶದ ಕೊರತೆ ಕಂಡುಬರ್ತದೆ. ಇದರಿಂದ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗುವುದನ್ನು ನಾವು ಚಳಿಗಾಲದಲ್ಲಿ ಗಮನಿಸಬಹುದು. ಈ ರೀತಿಯಾದ ಸಮಸ್ಯೆಯನ್ನು ಸರಿಪಡಿಸಲು ನಾವು ಫರ್ಟಿಲೈಸರ್ ಮುಖಾಂತರ ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸಬೇಕಾಗ್ತದೆ. ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಹಿಂಡಿಗಳನ್ನು ಹಾಕಬೇಕಾಗ್ತದೆ. ಹಿಂಡಿಯನ್ನು ನೀವು ಡೈರೆಕ್ಟಾಗಿ ಗಿಡಗಳ ಬುಡಕ್ಕೂ ಹಾಕಬಹುದು ಅಥವಾ ನೀರಿನಲ್ಲಿ ನೆನೆಸಿಟ್ಟು ಕೂಡ ಹಾಕಬಹುದು. ಹಾಗೆಯೇ ಹಟ್ಟಿ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಎರೆಹುಳು ಗೊಬ್ಬರದಂತಹ ಯಾವುದೇ ಒಂದು ಗೊಬ್ಬರವನ್ನು ಗಿಡಗಳ ಬುಡಕ್ಕೆ ಹದಿನೈದು ದಿನಕ್ಕೊಮ್ಮೆ ಹಾಕ್ತಾ ಬರಬೇಕಾಗ್ತದೆ. ಈ ರೀತಿಯಾಗಿ ಗಿಡಗಳ ಬುಡಕ್ಕೆ ನಾವು ಫರ್ಟಿಲೈಸರ್ಗಳನ್ನು ಹಾಕಿದಾಗ ಕ್ರಮೇಣವಾಗಿ ಹಳದಿಯಾಗಿದ್ದ ಎಲೆಗಳು ಹಸಿರಾಗಲು ಪ್ರಾರಂಭವಾಗ್ತದೆ.
ಹಾಗೆಯೇ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಇನ್ನೊಂದು ಮುಖ್ಯವಾದ ಕಾರಣ ಏನಂದ್ರೆ ನೊಣಗಳು ಅಥವಾ ಹುಳಗಳು ಅಂತಲೇ ಹೇಳಬಹುದು. ಚಳಿಗಾಲದಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ಹೆಚ್ಚಾಗಿ ಹುಳಗಳು ಕಂಡು ಬರ್ತದೆ, ಹಾಗೆ ವೈಟ್ ಫ್ಲೈಸ್ಗಳು ಕೂಡ ಕಂಡು ಬರ್ತದೆ. ಈ ಹುಳಗಳು ಮತ್ತು ನೊಣಗಳು ಗಿಡದಲ್ಲಿನ ಎಲೆಗಳು ಮತ್ತು ಹೂವನ್ನ ಹಾಳು ಮಾಡುವುದಲ್ಲದೆ ಗಿಡಗಳ ಎಲೆಗಳ ರಸವನ್ನು ಕೂಡ ಹೀರುತ್ತದೆ. ಹೀಗೆ ಗಿಡದ ಎಲೆಗಳ ರಸವನ್ನು ಕೀಟಗಳು ಅಥವಾ ನೊಣಗಳು ಹೀರಿದಾಗ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಪ್ರಾರಂಭವಾಗ್ತದೆ. ಈ ಸಮಸ್ಯೆಯನ್ನ ನಿಯಂತ್ರಿಸಲು ಹದಿನೈದು ದಿನಕ್ಕೊಮ್ಮೆ ನಮ್ಮ ಮಲ್ಲಿಗೆ ಗಿಡಗಳಿಗೆ ನಾವು ಕೀಟನಾಶಕಗಳನ್ನು ಸಿಂಪಡಿಸಬೇಕಾಗ್ತದೆ. ಹೀಗೆ ನಾವು ಕೀಟನಾಶಕಗಳನ್ನು ಹದಿನೈದು ದಿನಕ್ಕೊಮ್ಮೆ ಹಾಕುವುದರಿಂದ ಗಿಡದಲ್ಲಿ ಕಂಡುಬರುವಂತಹ ಕೀಟಗಳು, ಹುಳಗಳು ಹಾಗೆ ನೊಣಗಳು ನಿಯಂತ್ರಣಕ್ಕೆ ಬರುತ್ತದೆ. ಇದರಿಂದ ಗಿಡದ ಎಲೆಗಳು ಹಳದಿಯಾಗುವುದನ್ನು ನಾವು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಬಹುದು. ಗಿಡದಲ್ಲಿನ ಎಲೆಗಳ ಬಣ್ಣ ಹಳದಿಯಾಗಲು ಇನ್ನೊಂದು ಕಾರಣ ಏನಂದ್ರೆ ಬಿಸಿಲು ಅಂತಲೇ ಹೇಳಬಹುದು. ಚಳಿಗಾಲದಲ್ಲಿ ಹೆಚ್ಚಿನ ಮಟ್ಟಿಗೆ ಬಿಸಿಲು ಇಲ್ಲದೇ ಇರುವುದರಿಂದ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗ್ತದೆ. ಒಂದು ವೇಳೆ ನೀವು ಪಾಟ್ಗಳನ್ನು ಬಿಸಿಲು ಬೀಳದಂತಹ ಜಾಗದಲ್ಲಿ ಇಟ್ಟಲ್ಲಿ ನೀವು ಬಿಸಿಲು ಎಲ್ಲಿ ಬೀಳ್ತದೆ ಆ ಜಾಗದಲ್ಲಿ ಪಾಟ್ಗಳನ್ನು ಇಟ್ಟು ಗಿಡಗಳನ್ನು ಬೆಳೆಸಬೇಕಾಗ್ತದೆ. ಆಗ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗುವುದನ್ನು ನಾವು ತಪ್ಪಿಸಬಹುದು. ಹಾಗೆಯೇ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಇನ್ನೊಂದು ಕಾರಣ ಮಣ್ಣು ಅಂತಲೇ ಹೇಳಬಹುದು. ನಾವು ಮಲ್ಲಿಗೆ ಗಿಡಗಳನ್ನು ನಡುವಾಗ ಕೇವಲ ಮಣ್ಣನ್ನು ತಂದು ಅದರಲ್ಲಿ ನಡಬಾರ್ದು. ಮಣ್ಣಿಗೆ ಸ್ವಲ್ಪ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿಕೊಂಡು ನಂತರ ಗಿಡಗಳನ್ನು ನೆಡಬೇಕಾಗ್ತದೆ. ನಾವು ಗಿಡವನ್ನು ನಟ್ಟ ಪ್ರಾರಂಭದಲ್ಲಿ ಆ ಮಣ್ಣಿನಲ್ಲಿ ಒಳ್ಳೆಯ ಒಂದು ಪೋಷಕಾಂಶಗಳು ಇರ್ತದೆ, ಹಾಗೆ ಫಲವತ್ತತೆಯಾಗಿರ್ತದೆ. ಆದರೆ ನಾವು ಕೆಲವೊಮ್ಮೆ ಕೆಮಿಕಲ್ ಯುಕ್ತವಾದ ಫರ್ಟಿಲೈಸರನ್ನು ಗಿಡಗಳ ಬುಡಕ್ಕೆ ಅಂದರೆ ಮಣ್ಣಿಗೆ ಹಾಕ್ತೇವೆ. ಇದರಿಂದ ಮಣ್ಣು ಫಲವತ್ತತೆಯನ್ನು ಕಳೆದುಕೊಳ್ತದೆ. ಅಥವಾ ನಾವು ಗಿಡಗಳನ್ನು ಪಾಟ್ಗಳಲ್ಲಿ ನಟ್ಟಾಗ ತುಂಬಾನೇ ಮಳೆ ಬಂದಾಗ ಅದರ ಫಲವತ್ತತೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಇದರಿಂದಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಪ್ರಾರಂಭವಾಗ್ತದೆ. ಈ ರೀತಿಯಾದ ಸಮಸ್ಯೆ ಬಂದಲ್ಲಿ ನೀವು ಆ ಪಾಟ್ನಲ್ಲಿರುವಂತಹ ಮಣ್ಣನ್ನು ಬದಲಿಸಬೇಕಾಗ್ತದೆ, ಅಂದರೆ ಗಿಡವನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ನಾವು ಗಿಡಗಳನ್ನು ರೀಪಾಟಿಂಗ್ ಮಾಡಿದ ನಂತರ, ಅಂದರೆ ಹೊಸ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಿದ ನಂತರ ಹಳದಿಯಾಗಿದ್ದ ಗಿಡಗಳ ಎಲೆಗಳ ಬಣ್ಣ ಹಸಿರಾಗಲು ಪ್ರಾರಂಭವಾಗ್ತದೆ. ಹಾಗೆಯೇ ಗಿಡಗಳು ಕ್ರಮೇಣವಾಗಿ ಒಳ್ಳೆಯ ರೀತಿಯಲ್ಲಿ ಬೆಳೆದು ಒಳ್ಳೆಯ ಒಂದು ಫಲಿತಾಂಶ, ಅಂದರೆ ಒಳ್ಳೆಯ ಒಂದು ಇಳುವರಿ ನಮಗೆ ಸಿಗುತ್ತದೆ. ಹಾಗೆಯೇ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಇನ್ನೊಂದು ಮುಖ್ಯವಾದ ಒಂದು ಕಾರಣ ಏನಂದರೆ ನೀರು. ನಾವು ಗಿಡಗಳಿಗೆ ಹೆಚ್ಚಾಗಿ ನೀರನ್ನು ಕೂಡ ಹಾಕಬಾರ್ದು, ಕಡಿಮೆ ನೀರನ್ನು ಕೂಡ ಹಾಕಬಾರ್ದು. ಚಳಿಗಾಲದಲ್ಲಿ ನೀವು ಗಿಡಗಳ ಬುಡವನ್ನು ಗಮನಿಸಿ ನಂತರ ನೀರನ್ನು ಹಾಕಬೇಕಾಗ್ತದೆ. ಗಿಡಗಳ ಬುಡದಲ್ಲಿ ತೇವಾಂಶ ಇದ್ದಲ್ಲಿ, ಅಂದರೆ ಸ್ವಲ್ಪ ಮಣ್ಣು ಒದ್ದೆಯಾಗಿದ್ದಲ್ಲಿ ನೀವು ಅದಕ್ಕೆ ನೀರನ್ನು ಹಾಕುವ ಅಗತ್ಯ ಇಲ್ಲ. ಪ್ರತಿದಿನ ಈ ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕಲೇಬೇಕು ಅಂತ ಏನೂ ಇಲ್ಲ. ಆದರೆ ಬೆಳಗ್ಗಿನ ಜಾವ ನೀವು ಗಿಡಗಳ ಎಲೆಗಳ ಮೇಲೆ ನೀರನ್ನು ಪ್ರತಿದಿನ ಸಿಂಪಡಿಸಿದರೆ ಒಳ್ಳೆಯದು.
ಹಾಗೆ ಗಿಡಗಳ ಬುಡಕ್ಕೆ ನೀರನ್ನು ಹಾಕುವಾಗ ಸ್ವಲ್ಪ ನೋಡಿಕೊಂಡು ನೀರನ್ನು ಹಾಕಬೇಕಾಗ್ತದೆ. ನಾನು ಆವಾಗ ಹೇಳಿದಂತೆ ತೇವಾಂಶ ಇದ್ದಲ್ಲಿ ನೀರನ್ನು ಹಾಕುವ ಅಗತ್ಯ ಇಲ್ಲ, ಎರಡು ದಿನಕ್ಕೊಮ್ಮೆ ನೀರನ್ನು ಹಾಕಿದ್ರೂ ಸಾಕಾಗ್ತದೆ. ತೇವಾಂಶ ಇಲ್ಲದೆ ತುಂಬಾನೇ ಡ್ರೈ ಆದ ಒಂದು ಮಣ್ಣನ್ನು ನೀವು ಗಿಡದ ಬುಡದಲ್ಲಿ ಕಂಡಲ್ಲಿ ನೀವು ಕೂಡಲೇ ನೀರನ್ನು ಹಾಕಬೇಕಾಗ್ತದೆ. ಗಿಡಗಳನ್ನು ನೀವು ಪಾಟ್, ಗ್ರೋ ಬ್ಯಾಗ್ ಅಥವಾ ಟಬ್ನಲ್ಲಿ ನಟ್ಟಿದ್ದಲ್ಲಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಹೋಲ್ಗಳನ್ನು ಅಂದರೆ ರಂಧ್ರಗಳನ್ನು ಮಾಡಿಕೊಂಡು ಗಿಡಗಳನ್ನು ನೆಡಬೇಕಾಗ್ತದೆ. ನಾವು ಗಿಡದ ಬುಡಕ್ಕೆ ನೀರನ್ನು ಹಾಕಿದಾಗ ಅದು ಹೆಚ್ಚಾದಲ್ಲಿ ರಂಧ್ರಗಳ ಮೂಲಕ ಅದು ಹೊರಗೆ ಹೋಗಬೇಕಾಗ್ತದೆ. ಒಂದು ವೇಳೆ ನಾವು ನೀರನ್ನು ಹಾಕ್ತಾ ಇರ್ತೇವೆ, ಅದು ಹೊರಗಡೆ ಹೋಗದೆ ಅಲ್ಲೇ ಒಂದು ಬೇರಿನಲ್ಲಿ ಹಿಡಿದಿಟ್ಟುಕೊಂಡಿದ್ದಲ್ಲಿ ಅಲ್ಲೇ ಬೇರು ಕೊಳೆಯಲು ಪ್ರಾರಂಭವಾಗ್ತದೆ. ಇದರಿಂದಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ. ಹಾಗೆ ಕ್ರಮೇಣವಾಗಿ ಆ ಗಿಡ ಸಾಯಲು ಪ್ರಾರಂಭವಾಗ್ತದೆ. ಹಾಗಾಗಿ ನಾವು ಗಿಡಗಳ ಬುಡಕ್ಕೆ ಹಾಕುವಂತಹ ನೀರಿನ ಪ್ರಮಾಣ ಮಿತದಲ್ಲಿರಬೇಕು. ಹಾಗೆ ಗಿಡಗಳನ್ನು ನಾವು ನಡುವಾಗ ಸರಿಯಾಗಿ ರಂಧ್ರಗಳನ್ನು ಮಾಡಿಕೊಂಡೇ ನಡಬೇಕಾಗ್ತದೆ. ಹಾಗೆಯೇ ಮಲ್ಲಿಗೆ ಗಿಡಗಳಿಗೆ ಯಾವುದಾದರೂ ರೋಗ ಬಂದಾಗ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ. ನಂತರ ಅದು ಉದುರಲು ಪ್ರಾರಂಭವಾಗ್ತದೆ. ಗಿಡಗಳಲ್ಲಿ ಎಲೆಗಳ ಬಣ್ಣ ಹಳದಿಯಾಗಿ ಅದು ಉದುರಲು ಪ್ರಾರಂಭವಾದಾಗ ಅದಕ್ಕೆ ಬೇಕಾದ ಮೆಡಿಸಿನ್ ಅನ್ನು ತಂದು ಗಿಡಗಳಿಗೆ ಸಿಂಪಡಿಸಬೇಕಾಗ್ತದೆ. ಇದರಿಂದ ಗಿಡಗಳನ್ನು ನೀವು ಉಳಿಸಿಕೊಳ್ಳಬಹುದು. ಈ ರೀತಿಯಾಗಿ ಮಲ್ಲಿಗೆ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಲು ಹಲವಾರು ಕಾರಣಗಳಿರ್ತವೆ. ಆದರೆ ಈಗ ಅಂದರೆ ಚಳಿಗಾಲದಲ್ಲಿ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿದೆ ಅಂತ ನೀವು ಯಾವುದೇ ರೀತಿಯಲ್ಲಿ ಟೆನ್ಷನ್ ತೆಗೆದುಕೊಳ್ಳುವ ಅಗತ್ಯ ಇಲ್ಲ. ಇದೊಂದು ಸಾಮಾನ್ಯವಾದ ಪ್ರಾಕೃತಿಕವಾದ ಬದಲಾವಣೆ ಅಂತಲೇ ಹೇಳಬಹುದು. ಕ್ರಮೇಣವಾಗಿ ಅಂದರೆ ಯಾವಾಗ ಒಳ್ಳೆಯ ರೀತಿಯಲ್ಲಿ ಗಿಡಗಳಿಗೆ ಬಿಸಿಲು ಬೀಳ್ತದೆ, ಸಾಧಾರಣ ಫೆಬ್ರವರಿಯ ನಂತರ ಗಿಡಗಳಲ್ಲಿನ ಎಲೆಗಳ ಬಣ್ಣ ಹಸಿರಾಗಲು ಪ್ರಾರಂಭವಾಗ್ತದೆ. ಅಲ್ಲಿಯ ತನಕ ಗಿಡಗಳಲ್ಲಿನ ಎಲೆಗಳ ಬಣ್ಣ ಸ್ವಲ್ಪ ಮಟ್ಟಿಗೆ ಹಳದಿಯಾಗಿಯೇ ಇರ್ತದೆ. ಒಂದು ವೇಳೆ ಗಿಡದಲ್ಲಿನ ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗಿ ಎಲೆಗಳೆಲ್ಲ ಉದುರಲು ಪ್ರಾರಂಭವಾದಲ್ಲಿ ನೀವು ಅದಕ್ಕೆ ಬೇಕಾದಂತಹ ಮೆಡಿಸಿನ್ ಅನ್ನು ತಂದು ಹಾಕಬೇಕಾಗ್ತದೆ. ಆಗ ನೀವು ಇದು ಪ್ರಾಕೃತಿಕವಾದ ಒಂದು ಬದಲಾವಣೆ ಅಂತ ಸುಮ್ಮನಿರಬಾರದು. ಹೀಗೆ ಚಳಿಗಾಲದಲ್ಲಿ ಎಲೆಗಳ ಬಣ್ಣ ಹಳದಿ ಆಗ್ತಾ ಇದೆ ಅಂತ ತುಂಬ ಏನು ಟೆನ್ಷನ್ ಅನ್ನು ತೆಗೆದುಕೊಳ್ಳದೆ ಆರಾಮಾಗಿ ಈ ಮಲ್ಲಿಗೆ ಕೃಷಿಯನ್ನ ಮಾಡುತ್ತಾ ಹೋಗಿ. ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಫರ್ಟಿಲೈಸರನ್ನು ಹಾಕಿ, ಹಾಗೆ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಿ, ಹುಳಗಳಿಗಾಗಿ ಕೀಟನಾಶಕವನ್ನು ಹಾಕುತ್ತಾ ಇರಿ. ಹೀಗೆ ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿದಾಗ ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಇಳುವರಿ ಬರ್ತದೆ. ಹಾಗೆ ಗಿಡಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಗಿಡಗಳಲ್ಲಿ ಬರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆಗೆ ಯಾವುದೇ ರೀತಿಯಲ್ಲಿ ಟೆನ್ಷನ್ ಅನ್ನು ತೆಗೆದುಕೊಳ್ಬೇಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.